ಅಮ್ಮ ಬನ್ನಿ ಬನ್ನಿ, ಅಲ್ಲೇನೋ ಚರ್ಚೆ ನಡೀತಿದೆ. ಬರೀ ಕಿರಿಕಿರಿನ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡಲ್ಲ. ನೋಡಲಿ ನೋಡಲಿ, ಒಬ್ರ ಮೇಲೆ ಒಬ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅವ್ರಿಗೆಲ್ಲ ಕಷ್ಟ ಇದೆ. ಛೀ! ಅಮ್ಮ, ಇವ್ರಿಗೆಲ್ಲ ನಾಚಿಕೆ ಆಗಲ್ಲ, ಅವ್ರಿಗೆಲ್ಲ ಚೆನ್ನಾಗಿ ಹೊಡಿಬಾರ್ದ?
ಪಾಪ ಕಣೋ, ಮಕ್ಕಳು ಅವರು. ನೀನು ಹಾಗೆ ಮಾಡ್ತಿದ್ದೆ ಗೊತ್ತಾ? ಮಕ್ಳ ವಯಸ್ಸಲ್ಲಿ ಒಬ್ರ ಮೇಲೊಬ್ರು ಕಂಪ್ಲೇಂಟ್ ಹೇಳೋದು ಕಾಮನ್. ಡ್ರಾಮಾ ಎಲ್ಲ ಪ್ರಾಕ್ಟೀಸ್ ಆದ್ಮೇಲೆ ಅವರ ಫ್ರೆಂಡ್ಸ್ ಆಗ್ತಾರೆ. ಅದಕ್ಕೆ ಹೇಳೋದು ಮಕ್ಳ ಜಗಳದಲ್ಲಿ ಪೇರೆಂಟ್ಸ್ ಇಂಟರ್ಫೇರ್ ಆಗ್ಬಾರ್ದು ಅಂತ. ನೀನೇನ್ ಕಮ್ಮಿನಾ?
ಅಮ್ಮ, ನಾನು ಗುಡ್ ಬಾಯ್, ಅಮ್ಮನ ಮಗ ನಾನು. ನಾನು ಯಾರಿಗೂ ತೊಂದರೆ ಕೊಡಲ್ಲಮ್ಮ. ನಿನ್ನ ಹೆಸರು ನಾವು ಉಳಿಸ್ತೀನಿ.
ಹಾ, ಆಯ್ತಾಯ್ತು, ಉಳ್ಸುವಂತೆ.
ಅಮ್ಮ ಅಮ್ಮ, ಆ ಹುಡ್ಗ ರೈಲ್ ಬಿಡ್ತಿದ್ದಾನೆ. ಅವ್ನು ಮಾತಾಡೋದೇ ಪೆಪೆ ಪೆಪೆ ಅಂತ. ಒಂದ್ರಲ್ಲಿ ಡೈಲಾಗ್ ಬೇರೆ ಹೊಡ್ತೀನ. ಅಯ್ಯೋ ಅಮ್ಮ, ಅವನೇ ಸಿಗಾಕೋತಾನೆ.
ಏನು ಭವಿಷ್ಯ ಹೇಳಕ್ಕೂ ಶುರು ಮಾಡ್ತಿದ್ಯಾ? ನಿಂಗೆ ಸಿಕ್ಸ್ ಸೆನ್ಸ್ ಜಾಸ್ತಿ ಇದೆ ಅಂತ ಗೊತ್ತು, ಅದನ್ನ ಯೂಸ್ ಮಾಡ್ಬೇಡ, ಸುಮ್ನೆ ಇರು.
ನಾವೆಲ್ಲ ಹೋದ್ರು ನಾವು ಹೋಗೋಣ ಬಾ ಅಮ್ಮ.
ನಾವು ಮಾಡೋ ಟೈಮ್ಗಳೆಲ್ಲ ಏನು ಅಷ್ಟೊಂದು ಇದ್ದಿಲ್ಲ.
ಮೇಡಮ್ ಮೇಡಮ್ ಮೇಡಮ್, ಒಂದ್ ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು. ನಿಮಗೋಸ್ಕರ ಎಲ್ರೂ ಕಾಯ್ತಾ ಇದ್ವಿ. ಹೌದಪ್ಪ, ಕಾಯ್ತೀರಾ ಕಾಯ್ತೀರಾ. ಬರೀ ಮಾತಾಡೋದ ನಿಮ್ ಕೆಲ್ಸನ? ಇಷ್ಟು ಜೋರ ಕಿಸ್ತಿದ್ದೀರಲ್ಲಿ, ಕಿವಿ ಕೆಮ್ಮಾಯ್ತು. ಜನರೆಲ್ಲ ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ, ಅಷ್ಟು ಗೊತ್ತಾಗಲ್ವಾ ನಿಮ್ಗೆ? ಇನ್ನು ಕೆಲವರು ಹಿಂಗ ರಿಯಾಕ್ಷನ್ ಕೊಡ್ತವ್ರೆ. ನಿಂಗಳಿಗಿಂತ ನಾನೇ ಬೆಟರು. ಅಮ್ಮ, ನನ್ ಜನ್ಮದಿದ್ದಾನೆ.
ನಿನ್ನನ್ನ ನೀನೇ ಹೊಗಳ್ಕೋಬೇಕು. ಬೆಳಗ್ಗೆಯಿಂದ ಯಾಕೆ ಗರ್ಮ್ ಆಗಿದ್ಯಾ? ಮಕ್ಳು ಅಂದ್ರೆ ಅಷ್ಟೇ, ಒಂದೊಂದ್ಸಲ ಜಾಸ್ತಿ ಮಾತಾಡ್ತಾರೆ, ಒಂದೊಂದ್ಸಲ ಕಮ್ಮಿ ಮಾತಾಡ್ತಾರೆ, ಇನ್ನೊಂದ್ಸಲ ಮಾತಾಡೋದೇ ಇಲ್ಲ. ಅದಕ್ಕೆಲ್ಲ ಬೈಯೋದಕ್ಕಾಗತ್ತಾ?
ಮೇಡಮ್ ಮಗ ಅಂತ ಸುಮ್ಮನೆ ಇದ್ದೀನಿ. ನನ್ನ ತಮ್ಮ ಏನಾದರೂ ಆಗಿದ್ರೆ ಚಿಂಟು ಬಿಡ್ತಿದೆ. ಇರ್ಲಿ ಇರ್ಲಿ, ಕೆಲಸ ಹೋಗ್ಬೇಕು, ಸಹಿಸ್ಕೋಬೇಕು. ಸಾರಿ ಪುಟ್ಟ, ಡ್ರಾಮಾ ಪ್ರಾಕ್ಟೀಸು ಯಾರೂ ಮಾಡ್ತಾ ಇರ್ಲಿಲ್ಲ, ಅದಕ್ಕೆ ಸ್ವಲ್ಪ ಜೋರಾಗಿ ಮಾಡ್ತಾ ಇದ್ದೆ. ಫಸ್ಟ್ ಪ್ರೈಸ್ ಬರ್ಬೇಕಲ್ವಾ, ಇಲ್ಲಾಂದ್ರೆ ಮರ್ಯಾದೆ ಹೋಗುತ್ತೆ. ಅಯ್ಯ, ಇದ್ರೆ ತಾನೇ ಹೋಗಕ್ಕೆ. ಹಲೋ, ಯಾಕೆ ಕಣ್ಣು ಬಾಯ್ ಬಿಟ್ಟು ನನ್ನ ನೋಡ್ತಿದ್ದೀರಾ? ಕಣ್ಣು ರಿಯಾಕ್ಷನ್ ಕೊಡ್ತಿದ್ದೀರಾ? ಆ, ನಮ್ಗೆಲ್ಲ ಗೊತ್ತಾಗತ್ತೆ. ಮನ್ಸಲ್ಲಿ ಬೈಕೋತಿದ್ದೀರಲ್ಲ, ಬೈಕೊಳ್ಳಿ ಬೈಕೊಳ್ಳಿ. ಅಮ್ಮ, ಲೇಟ್ ಆಯ್ತು, ಬಾ ಹೋಗೋಣ. ಅಯ್ಯೋ, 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 ಅಯ್ಯೋ.
ಅಯ್ಯ, ಯಾಕೆ ಹಿಂಗ್ ಬರ್ತಾ ಇದ್ದೀರಾ? ಬಿಡ್ರಿ, ದಾರಿ ಬಿಡ್ರಿ. ಒಳ್ಳೆ ಲೂಸ್ ತರ ಆಡ್ತಿದ್ದೀರಾ. ನಡೀರಿ, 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 ನಡೀರಿ.
ಏಯ್ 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 ಏಯ್, ಯಾಕೋ ಬಿಡೋ ಅವನ್ನ.
ಮೇಡಮ್ ಸುಮ್ ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ. ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಎಷ್ಟೊತ್ತಿಗೆ ಸಿಗ್ತೀರಾ ಹೇಳಿ, ಅವಾಗ್ಲೇ ಬರ್ತೀನಿ.
ಸರಿ, ನನಗ್ ಸ್ವಲ್ಪ ಕೆಲ್ಸ ಇದೆ, ಮುಗಿಸ್ಕೊಂಡು ಫೋನ್ ಮಾಡ್ತೀನಿ. ಮನೆಗ್ ಹೋಗಿರು.
ಅಯ್ಯೋ ಬಾಮ್ಮ.
ಆಕ್ಷನ್.
ಬರೀ ಕಿರಿಕಿರಿ ಮಾಡ್ತಾರೆ, ಪ್ರಾಕ್ಟೀಸೇ ಮಾಡಲ್ಲ.
Correct. One more action. ಅಲ್ಲಿ ನೋಡ್ತಾ ಇರು. ಬರೀ ಕಿರಿಕಿರಿ ಮಾಡ್ತಾರೆ, ಪ್ರಾಕ್ಟೀಸೇ ಮಾಡ. ಹಾ, ಜೋರಾಗಿ ಹೇಳಿದ್ರೆ. ಆಕ್ಷನ್. ನೋಡ್ತಾ ಇರು, ಫಸ್ಟ್ ಫಸ್ಟ್ ನೋಡ್ತಾ ಇರು. ಆಕ್ಷನ್. ನೋಡಲಿ ನೋಡಲಿ, ಒಬ್ರ ಮೇಲೆ ಒಬ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ ಜೋರಾಗಿ. ನೋಡಲಿ ನೋಡಲಿ, ಹಿಂಗ್ ನೋಡ್ತಾ ಇರು. ಆಕ್ಷನ್.
ನೋಡಲಿ ನೋಡಲಿ, ಒಬ್ರ ಮೇಲೆ ಒಬ್ರು ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಆಕ್ಷನ್. ಊರಿಗೆಲ್ಲ ರೆಡಿ ರೆಡಿ. ನಾನು ಹೇಳಿದ ತಕ್ಷಣ ಹೇಳು. ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು. ಊರಿಗೆಲ್ಲ ಕೇಳಿಸ್ತಿದೆ. ಛೀ. ಆಕ್ಷನ್.
ಎಲ್ಲ ಕಷ್ಟ. ಛೀ!
ಇನ್ನೊಂದ್ಸಲ ಜೋರಾಗಿ ಹೇಳು. ನೋಡ್ತಾ ಇರು. ಊರಿಗೆಲ್ಲ ಕೇಳಿಸ್ತಿದೆ. ಆಕ್ಷನ್.
ಅಮ್ಮ, ಇವ್ರಿಗೆಲ್ಲ ನಾಚಿಕೆ ಆಗಲ್ವಾ?
ಎಕ್ಸ್ಪ್ರೆಷನ್ ಕೊಡು. ಅಮ್ಮ, ಇವ್ರಿಗೆಲ್ಲ ನಾಚಿಕೆ ಆಗಲ್ವಾ? ನೋಡ್ತಾ ಇರು, ಕೇಳು. ಇವರೆಲ್ಲ ನಿನ್ ಸ್ಟೂಡೆಂಟಾ? ಆಕ್ಷನ್.
ಇವರೆಲ್ಲ ನಿನ್.
ಹಾ, ಪರವಾಗಿಲ್ಲ. ನಾನು ಹೇಳಿದ ತಕ್ಷಣ ಹೇಳು. ನಾನು ಹಿಂದೆನೆ. ನಂಬರ್ ಪ್ಲೇಟ್ ನೋಡು. ಆಕ್ಷನ್. ಇವರೆಲ್ಲ ನಿನ್ ಸ್ಟೂಡೆಂಟಾ? ಹತ್ರ ಇರು, ಹತ್ರ ನೋಡ್ತಾ ಇರು. ಆಕ್ಷನ್.
ಬಾಯ್.
ನನ್ನನ್ನು ನೋಡ್ಬಾರ್ದು, ಅಲ್ಲೇ ನೋಡಿ ಇಳಿಸ್ಬೇಕು ಖುಷಿಯಾಗಿ. ರೆಡಿ. ನೋಡ್ತಾ ಇರು, ನೋಡ್ತಾ ಇರು, ಖುಷಿಯಾಗಿರು. ಆಕ್ಷನ್. ಆಕ್ಷನ್. ಅಮ್ಮನ ಮಗ ನಾನು. ಆಕ್ಷನ್.
ಅಮ್ಮನ ಮಗನೇನು?
ನನ್ನನ್ನು ಏನಕ್ಕೆ ನೋಡ್ತೀಯಾ? ಅಲ್ಲಿ ನೋಡು. ಆಟ ಹಂಗೆ ನೋಡ್ತಾರಾ? ತೊಂದರೆ ಕೊಡ್ತಾರಾ? ಹಂಗೆ ನಿಲ್ಬೇಡ, ಅಮ್ಮನ್ ನೋಡು. ಅಮ್ನೋ ನಿಂತ್ಕೊಳಕ್ಕಾಗಲ್ಲ ಅಂದ್ರೆ ಅಷ್ಟೊಂದು ದೊಡ್ಡ ಸೀನ್ ಏನು ಮಾಡ್ತೀಯ ಮತ್ತೆ? ನೀನೇ ತಪ್ಪು ಮಾಡೋದು ನೋಡಿ ಇಷ್ಟೊತ್ತಿಗೆ ಯಾಕೆ.
ಮಗನೇನು?
ಅವ್ರಿಗೆ ಹೇಳ್ಬೇಕು, ನಂಗಲ್ಲ. ನೋಡ್ತಾ ಇರಲ್ಲಿ. ಆಕ್ಷನ್.
ಅಮ್ಮನ ಮಗನೇನು?
ಕೇಳಿಸ್ತಿಲ್ಲ, ಜೋರು ಜೋರು. ಏಕೆ? ಅಮ್ಮನ ಮಗ ನಾನು. ನಗ್ತಾ ಹೇಳು. ಆಕ್ಷನ್.
ಅಮ್ಮನ ಮಗ ನಾನು.
ಆಕ್ಷನ್. ಅಲ್ಲ, ಫಸ್ಟ್ ನೋಡಬೇಕು, ಫಸ್ಟ್ ನೋಡ್ತಾ ಇರು. ಅಮ್ಮ ಅಮ್ಮ, ಹುಡುಗ ಯಾಕೋ ರೈಲು ಬಿಡ್ತಿದ್ದಾನೆ. ರೆಡಿ.
ಎರಡು ದಿನ.
ಆ
ಎರಡು ದಿನ.
ಏನು?
ಎರಡು ಎರಡು ಮೂರು.
ಏನು ಎರಡ ಮೂರ?
ಎರಡು
ಆ ಅಮ್ಮ ಅಮ್ಮ, ಆ ಹುಡುಗ ಯಾಕೋ ರೈಲ್ ಬಿಡ್ತಿದ್ದಾನೆ. ಅಲ್ಲಿ ಎಸ್ ನೋಡಬೇಕು, ಎಲ್ಲೆಲ್ಲ ನೋಡಬಾರ್ದು. ರೆಡಿ. ಎಸ್ ನೋಡ್ತಾ ಇರು. ಫಸ್ಟ್ ನಗು. ಆಕ್ಷನ್. ಆಕ್ಷನ್.
ಅಮ್ಮ ಅಮ್ಮ, ಹುಡ್ಗ ರೈಲ್ ಬಿಡ್ತಿದ್ದಾನೆ.
ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡು ಪುಟ್ಟ. ಮಂಜು, ಸ್ಕ್ರಿಪ್ಟ್ ಈ ಕಡೆ ಹಂಗೆ ಕೊಡು. ಆ ಹುಡುಗ ರೈಲ್ ಬಿಡ್ತಿದ್ದಾನೆ. ರೆಡಿ ಪುಟ್ಟ, ನೋಡ್ತಾ ಇರಲ್ಲಿ. ಆಕ್ಷನ್, ಆಕ್ಷನ್. ಅವ್ನು ಮಾತಾಡೋದು ಪೆ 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 ಅಂತ. ಆಕ್ಷನ್. ಅಲ್ಲೆಲ್ಲ ನೋಡ್ಬಾರ್ದು, ಅಲ್ಲಿ ನೋಡ್ಬೇಕು. Ready ready.
ಅವ್ನು ಮಾತಾಡೋದ
ಅವ್ನು ಮಾತಾಡೋದು ಪೆ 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 ಅಂತ. Ready, action.
ಅವ್ರ್ಗ ಮಾತಾಡೋದ ಪೆಪೆ ಪೆಪೆ ಅಂತ.
ಎಕ್ಸ್ಪ್ರೆಷನ್ ಯಾರು ಕೊಡ್ತಾರೆ? ನೋಡ್ತಾ ಇರು. ಆಕ್ಷನ್.
ಪೆಪೆ ಪೆಪೆ ಅಂತ.
P P P P P ಅಂತ. ಅಲ್ಲಿ ನೋಡ್ತಾ ಇರೋ. ಎಸ್ಸು. ಆಕ್ಷನ್.
ಏನಂದ್ರೆ ಅವ್ನು ಮಾತಾಡೋದ ಪೆಪೆ ಪೆಪೆ ಅಂತ.
ಅವ್ನು ಮಾತಾಡೋದೆ P P P P P ಅಂತ. ರೆಡಿ, ನೋಡ್ತಾ ಇರು. ಆಕ್ಷನ್,
ಅವ್ನು ಮಾತಾಡೋದೇ ಪೆಪೆ ಪೆಪೆ ಅಂತ.
ಆಕ್ಷನ್.
ಅಂತಂದ್ರೆ ಡೈಲಾಗ್ ಬೇರೆ ಹೋಯ್ತಾನ.
ಆ ಕೈ, ಆ ಕೈ. ಆ ಜೋರು ಹೇಳ್ಬೇಕು. ಅಂಥದ್ರಲ್ಲಿ ನಾನು ಹೇಳ್ದಂಗೆ ಹೇಳು. ನೋಡ್ತಾ ಇರು. ಅಂಥದ್ರಲ್ಲಿ ಡ್ರಾಮಾ ಡೈಲಾಗ್ ಬೇರೆ ಹೊಡಿತಾನಾ? ಆಕ್ಷನ್.
ಅಮ್ಮ
ಜೋರಾಗಿ ಹೇಳ್ಬೇಕು ಇರೋರು. ಜೋರಾಗಿ ಕಿರ್ಚಬೇಕು, ಅಷ್ಟು ದೂರ ಕೇಳಿಸ್ಬೇಕು. ಅಲ್ಲಿ ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು. ಅವನು ಅನ್ನ ನೋಡ್ತಾ ಇರು. ಆಕ್ಷನ್.
ಅಮ್ಮ
ಕೈ ಇರ್ಲಿಲ್ಲ, ಕೈ ಬಿಡು. ನೋಡ್ಕೊಂಡು ಹೋಗು. ಆಕ್ಷನ್.
ಅಮ್ಮ, ಅವರೆಲ್ಲ ಹೋದ್ರು, ನಾವು ಹೋಗೋಣ ಬಾ ಅಮ್ಮ.
ಹಾ, ನೋಡ್ಕೊಂಡು. ಕರೆಕ್ಟ್ ಕರೆಕ್ಟ್. ಬರ್ತಾ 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 ಹೋಗು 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 ಹೋಗು. ನೋಡ್ಕೊಂಡು ಹೋಗು. ಕೈ ಬಿಡು, ಕೈ ಜೋಬಿಂದ ಕೈ ಬಿಡು. ನೋಡ್ತಾ ಇರು ಪುಟ್ಟ. ಆಕ್ಷನ್.
ಅಮ್ಮ, ಅವರೆಲ್ಲ ಹೋದ್ರು, ನಾವು ಹೋಗೋಣ ಬಾ
ಹಾ, ನನ್ನ ನೋಡ್ದ. ರೆಡಿ ರೆಡಿ ರೆಡಿ. ನೋಡ್ತಾ ಇರು ಬಂಗಾರ. ಆಕ್ಷನ್.
ಅಮ್ಮ, ನಾವು ಹೋಗೋಣ.
ಅಲ್ಲ ಅಮ್ಮ, ಅವರೆಲ್ಲ ಹೋದ್ರು, ನಾವು ಹೋಗೋಣ. ಆಕ್ಷನ್,
ಅಮ್ಮ, ಅವರೆಲ್ಲ ಹೋದ್ರು, ನಾವು ಹೋಗೋಣ ಬಾ ಅಮ್ಮ.
ಆಕ್ಷನ್.
ಹೌದಪ್ಪ, ಕಾಯ್ತೀರಾ ಕಾಯ್ತೀರಾ.
ಹೌದಪ್ಪ, ಕಾಯ್ತೀರಾ ಕಾಯ್ತೀರಾ. ಕಿಂಡಲ್ ಮಾಡು. ಆಕ್ಷನ್. ನನ್ನ ನೋಡ್ಬೇಡ, ನನ್ನ ನೋಡ. ಎಷ್ಟು ಜೋರಾಗಿ ಕೂಗ್ತಿದ್ದೀರ ಅಲ್ಲಿ? ಹಾ, ಎಷ್ಟು ಎಷ್ಟು ಜೋರಾಗಿ ಕೂಗ್ತಿದ್ದೀರ ಅಲ್ಲಿ? ಹಾ, ಜೋರಾಗಿ ಹೇಳ್ಬೇಕು. ಆಕ್ಷನ್,
ಎಷ್ಟು ಕಿಸ್ತಿದ್ದೀರಲ್ಲಿ?
ಆಕ್ಷನ್.
ಜನರೆಲ್ಲ ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ, ಅಷ್ಟು ಗೊತ್ತಾಗಲ್ವಾ ನಿಮ್ಗೆ?
ಹಾ, ನನ್ನ ನೋಡ್ಬೇಡ. ರೆಡಿ. ಜನರೆಲ್ಲ ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ. ಆಡ್ಕೊ ಒಂಚೂರು, ನೋಡ್ತಾ ಇರು.
ಫಸ್ಟ್
ಜನರೆಲ್ಲ ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ, ಅಷ್ಟು ಗೊತ್ತಾಗಲ್ವಾ ನಿಮ್ಗೆ? ಆಕ್ಷನ್.
ಜನರೆಲ್ಲ ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ,
ಅಷ್ಟು ಗೊತ್ತಾಗಲ್ವಾ ನಿಮ್ಗೆ?
ಅಷ್ಟು ಗೊತ್ತಾಗಲ್ವಾ ನಿಮ್ಗೆ?
ಅಷ್ಟು ಮಾತ್ರ ಬೈಯು, ಅಷ್ಟು ಗೊತ್ತಾಗಲ್ವಾ? ಹಂಗೇನೆ ಕೆಲವ್ರಂತ. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಆಕ್ಷನ್.
ಕೆಲವರು ಇನ್ನು ಕೆಲವರು
ಇನ್ನು ಕೆಲವರು ನೋಡ್ತಾ ಇರು. ಹಾ, ಆಕ್ಷನ್.
ಇನ್ನು ಕೆಲವರು
ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಇನ್ನು ಕೆಲವರು ನೋಡ್ತಾ ಇರು. ನಾನು ಹೇಳಿದ ತಕ್ಷಣ ಹೇಳು. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ.
ಇನ್ನು ಕೆಲವರು ಹಿಂಗೆ
ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಟಕ್ಕ ಬರ್ಬೇಕು ಎರಡು ಹಿಂಗೆ.
ಹಿಂಗೆ ಸ್ವಲ್ಪ ಹಿಂಗೆ
ಹಾ ಹಾ, ಕಣ್ಣು ಆ ಕಡೆ ಹೋಗ್ಬೇಕು. Ready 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 ready. ಇನ್ನು ಹಾ, ಕರೆಕ್ಟು. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ.
ಇನ್ನು ಕೆಲವರು ಹಿಂಗೆ.
ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ.
ರಿಯಾಕ್ಷನ್ ಕೊಡ್ತಾವ್ರೆ, ಬೈಬೇಕು. ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ.
ಇನ್ನು ಕೆಲವರು
ಹಿಂಗೆ.
ರಿಯಾಕ್ಷನ್ ಕೊಡ್ತಾವ್ರೆ.
ಹಾ, ಹಂಗಲ್ಲ, ಆಗ ಚೆನ್ನಾಗಿ ಮಾಡ್ದೆ ಅಲ್ಲ. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಹಾ, ಆಕ್ಷನ್.
ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ.
ಕರೆಕ್ಟಾಗಿ ಹೇಳ್ದೆ, ನನ್ನನ್ನು ನೋಡಿದೆ, ಕರೆಕ್ಟಾಗಿತ್ತು, ಚೆನ್ನಾಗಿತ್ತು. ನನ್ನನ್ನು ನೋಡಬಾರ್ದು. ರೆಡಿ ರೆಡಿ, ಕ್ಯಾಮ್ರಾ ನೋಡಿದ್ರೆ ಒನ್ ಮೋರು. ನೋಡ್ತಾ ಇರು. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಆಕ್ಷನ್.
ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಆಮೇಲೆ
ಕೊಡ್ತಾವ್ರೆ. ಅಷ್ಟೇ ಕೊಡ್ತಾವ್ರೆ.
ಹಿಂಗ.
ಹಾ, ರೆಡಿ, ನೋಡ್ತಾ ಇರು. ಇನ್ನು ಕೆಲವರು ಹಿಂಗೆ ರಿಯಾಕ್ಷನ್ ಕೊಡ್ತಾವ್ರೆ. ಆಕ್ಷನ್.
ನಿಮ್ಗಳಿಗಿಂತ
ಕಣ್ಣು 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 ಕಣ್ಣು. ನಿಮ್ಗಳಿಗಿಂತ ನಾನೇ ಬೆಟರು.
ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹೌದು, ನೋಡ್ತಾ ಇರು. ಆಕ್ಷನ್.
ಹಿಂಗಾನೆ.
ಜೋರಾಗಿ. ನಿಮಗಿಂತ ನಾನೇ ಬೆಟರು.
ನಿಮ್ಗಿಂತ.
ನಿಮ್ಗಿಂತ ಅಥವಾ ನಿಮ್ಗಳಿಗಿಂತ ನಾನೇ ಬೆಟರು.
ನಿಮ್ಗಳಿಗಿಂತ.
ಏನು ಹೇಳ್ತೀಯ ಹೇಳು. ನಿಮಗಿಂತ. ರೆಡಿ ರೆಡಿ, ಬೇಗ ಬೇಗ.
ನಿಮ್ಗಿಂತ.
ಹಾಂ, ನಿಮ್ಗಿಂತ ಹೇಳು. ನಿಮಗಿಂತ ನಾನೇ ಬೆಟರು. ಆಡ್ಕೋ. ಆಕ್ಷನ್.
ನಿಮ್ಗಿಂತ ನಾನೇ ಬೆಟರು.
ಇನ್ನೊಂದ್ಸಲ. ಅದು ಸ್ವಲ್ಪ ನಾನೇ ಬೆಟರು, ನಾನೇ ಬೆಟರು ಹಂಗೆ ಬರಬೇಕು. ಹಿಂಗೆ ಬಂದು ನಾ ಹಿಂಗೆ ಬಂದು ಹಿಂಗೆ ಬರಬೇಕು. ಈ ಕಡೆ ಬಾ, ಈ ಕಡೆ ಬಾ. ಹಾಂ, ready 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 ready. Dhanveeth, Manveeth, ನಿಮ್ಗಳಿಗಿಂತ ನಾನೇ ಬೆಟರು. ಆಡ್ಕೋ. ಆಕ್ಷನ್.
ನಿಮ್ಗಳಿಗಿಂತ ನಾನೇ ಬೆಟರು.
ಅಲ್ಲ, ಅದು ಆಡ್ಕೋಬೇಕು. ನಾನೇ ಬೆಟರು.
ಅಲ್ಲ, ಹಿಂಗ್ ಬಂದ್ಬಿಡ್ತೀನಿ.
ಹಾಂ, ಬಂದ್ಬಿಡು, ಹೆಂಗಾರ ಬಂದ್ಬಿಡು, ಮಲ್ಕೋಬೇಕಾರೆ ರೋಡಲ್ಲಿ. ರೆಡಿ, ನೋಡ್ತಾ ಇರು, ಮಾಡು ಮಾಡು. ನಿಮ್ಗಳಿಗಿಂತ ನಾನೇ ಬೆಟರು. ಆಕ್ಷನ್.
ನಿಮ್ಗಳಿಗಿಂತ ನಾನೇ ಬೆಟರು.
ನಾನೇ ಬೆಟರು. ಆಕ್ಷನ್ ಆಕ್ಷನ್.
ಕಿವಿ ದಮ್ಮಾಯ್ತು.
ಆ ಎಕ್ಸ್ಪ್ರೆಷನ್ ಕೊಡು. ಕಿವಿ ಡಮ್ ಆಯ್ತು. ಹಾಂ ಹಾಂ, ಹೌದು, ನೋಡ್ತಾ ಇರು. ಆಕ್ಷನ್.
ಕಿವಿ ದಮ್ಮಾಯ್ತು.
ಆಕ್ಷನ್. ಹಾಂ, ಫಸ್ಟ್ ಇಲ್ಲಿಂದ ನೋಡ್ತಾ ಇರು, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ಅಮ್ಮನ್ಗೆ ಹೇಳು. ಇರೋ ಇರೋ.
ಹೇಳಿದ ತಕ್ಷಣ.
ಹಾಂ ಹಾಂ ಹಾಂ, ಹೇಳಿದ ತಕ್ಷಣ ಅಮ್ಮ ನಾನು ಜಾನ ಮರಿತಾನೆ. ಹ್ಞೂ, ಹಂಗ್. ರೆಡಿ ರೆಡಿ ಮನ್ವಿ ಇತ್ತು, ಲೇಟ್ ಆಗುತ್ತೆ, ಅಮ್ಮಂಗೆ ಲೇಟ್ ಆಗುತ್ತೆ. ರೆಡಿ, ನೋಡ್ತಾ ಇರು, ಹತ್ರ ಬಾ, ಹತ್ರ ಬಾ, ಹತ್ರ ಬಾ. ಕರೆಕ್ಟಾಗಿ ಮಾಡಿದ್ಯಾ? ಒನ್ ಮೋರು ಕಾಲು. ಹಾಂ, ನೋಡ್ತಾ ಇರು, ನೋಡ್ತಾ ಇರೋ, ಅಣ್ಣ ನೋಡ್ತಾ ಇರು. ಆಕ್ಷನ್. ಅಮ್ಮ ನಾನು ಜಾನ ಮರಿತಾನೆ. ಓಕೆ, ರೆಡಿ, ನೋಡ್ತಾ ಇರು. ಬಟನ್ ಬಿಡು. ಆಕ್ಷನ್. ನೋಡ್ತಾ ಇರು, ನೋಡ್ತಾ ಇರು, ನನ್ನ ನೋಡ್ದೆ, ನೋಡ್ತಾ ಇರು. ಆಕ್ಷನ್.
ಅಮ್ಮ, ನಾನು ಜನವರಿ ತಾನೆ.
ಅಲ್ಲ, ರಿಯಾಕ್ಷನ್ ಕೊಡಿ ಅವನಿಗೆ. ಅನ್ನ ಹ್ಞೂ ಅನ್ಬೇಕು. ರೆಡಿ, ನೋಡ್ತಾ ಇರು, ನೋಡ್ತಾ. ಹಾಂ, ಹೌದು ಹೌದು, ಹ್ಞೂ ಅನ್ಬೇಕು ಅವನ ನೋಡಿ. ರೆಡಿ ರೆಡಿ ರೆಡಿ, ಇವನ್ನ ನೋಡ್ತಾ ಇರು ಅಣ್ಣನ. ಆಕ್ಷನ್. ನನ್ನ ನೋಡ್ದೆ, ನನ್ನ ನೋಡಬಾರ್ದು. Ready ready, action.
ಅಮ್ಮ, ನಾನು ಜನವರಿ ತಾನೆ.
ನಿನ್ನನ್ನ ನೀನೇ ಹೊಗಳ್ಕೋಬೇಕು.
ಹಾ, ರೆಡಿ ರೆಡಿ. ನನ್ನ ನೋಡ್ದ. ರೆಡಿ ರೆಡಿ. ಹಂಗ ಅನ್ಬಾರ್ದು. ಜಾನ ಜಾನ ಮರಿತಾನೆ ಅವನು, ರಿಯಾಕ್ಷನ್ ಕೊಡ್ಲಿ. ಜಾನ ಮರಿತಾನೆ. ರೆಡಿ ರೆಡಿ. ನೋಡ್ತಾ ಇರು ಪುಟ್ಟ. ಹಾ, ಕರೆಕ್ಟು. ಹಾ, ಹೌದು. ರೆಡಿ, ನೋಡ್ತಾ ಇರು. ಇಲ್ಲಿ ನೋಡ್ತಾ ಇರು. ಆಕ್ಷನ್. ಅಮ್ಮ ನಾನು ನನ್ನ ನೋಡ್ದೆ, ನನ್ನ ನೋಡ್ಬಾರ್ದು ಕಾಣೋ. ರೆಡಿ, ನೋಡ್ತಾ ಇರು. ಆಕ್ಷನ್.
ಅಮ್ಮ, ನನ್ ಜರ್ಮನಿ ತಾನೆ?
ನಗ್ತಾ ಇರು. ಆಕ್ಷನ್. ನನ್ನ ನೋಡ್ಬಾರ್ದು, ಅವನ ನೋಡು. ಹಲೋ ಹಂಗನ್ನು ನಿನ್ನೇ ನೋಡ್ತಿದ್ದಾನೆ ಇವನು. ರೆಡಿ ಪುಟ್ಟ, ಲೇಟ್ ಆಗುತ್ತೆ. ಇವನನ್ನೇ ಆಕಳಿಸ್ಲಿ ಬಿಡು. ನೀನು ಮತ್ತೆ ಇಷ್ಟು ಲೇಟ್ ಮಾಡಿದ್ರೆ. Ready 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 ready. ನೋಡ್ತಾ ಇರು, ನಗ್ತಾ ಇರು. ಆಕ್ಷನ್.
Hello, hi.
ಯಾಕೆ ಕಣ್ಣು ಬಾಯ್ಬಿಟ್ಟು ನನ್ನೇ ನೋಡ್ತಿದ್ದೀರಾ? ರೆಡಿ ರೆಡಿ, ನಗ್ತಾ ಇರು. ಆಕ್ಷನ್.
ಹಾಯ್ನಾ?
ಹಲೋ, ಯಾಕೆ ಕಣ್ಣು ಬಾಯ್ಬಿಟ್ಟು ನನ್ನೇ ನೋಡ್ತಿದ್ದೀರಾ? ನಗ್ತಾ ಇರು. ಹಾ, ನಗ್ತಾ ಇರು. ಆಕ್ಷನ್. ನನ್ನ ನೋಡ್ದೆ, ನನ್ನ ನೋಡ್ಬಾರ್ದು. Ready ready ready. Action.
Hello, ಯಾಕೆ ಕಣ್ಣು ಬಾಯಿ ಬಿಟ್ಟು ನನ್ನೇ ನೋಡ್ತಿದ್ದೀರಾ?
ಇಲ್ಲ, ಚೆನ್ನಾಗಿ ಮಾಡಿಲ್ಲ, ಚೆನ್ನಾಗಿ ಮಾಡು. ಯಾಕೆ ಕಣ್ಣು ಬಾಯ್ಬಿಟ್ಟು ನನ್ನೇ ನೋಡ್ತಿದ್ದೀರಾ? ಕಣ್ಣಲ್ಲಿ ಹೇಳು, ನನ್ನೇ ನೋಡ್ಬೇಡ. ರೆಡಿ ಪುಟ್ಟ. ಆಕ್ಷನ್. ನಗ್ತಾ ಇರು. ನನ್ನ ನೋಡ್ಬೇಡ. ರೆಡಿ ರೆಡಿ. ಈ ಕಡೆ ನೋಡು, ನನ್ನ ನೋಡ್ಬೇಡ. <laughs> ಈ ಕಡೆ. Ready, action action.
Hello.
ಎಲ್ಲೆಲ್ಲ ನೋಡ್ದೆ ಹಲೋ ಅಂತ? ಕಣ್ಣೇ ನೋಡು. ನಗು, ಸರಿಯಾಗಿ ನಿಂತ್ಕೋ. ನನ್ನ ನೋಡ್ಬೇಡ.
ಇದು ನಕ್ಕಂಗ್ಲೇನು?
ಹಲೋ,
ಹಲೋ, ನೋಡ್ತಾ ಇರು.
ಯಾಕೆ ಕಣ್ಣು ಕೈ ಬಿಟ್ಟು ನನ್ನೇ ನೋಡ್ತಿದ್ದೀರಾ?
Ready, action.
Election ಕೊಡ್ತಿದ್ದೀರಾ?
Voice change. ಕಣ್ಣಲ್ಲಿ ರಿಯಾಕ್ಷನ್ ಕೊಡ್ತಿದ್ದೀರಾ? ಇದಲ್ಲ, ಕಣ್ಣಲ್ಲಿ ರಿಯಾಕ್ಷನ್ ಕೊಡ್ತಿದ್ದೀರಾ?
ಕಣ್ಣಲ್ಲಿ
ಹಾ, ಕಣ್ಣಲ್ಲಿ ರಿಯಾಕ್ಷನ್ ಕೊಡ್ತಿದ್ದೀರಾ? ನೋಡ್ತಾ ಇರು. ಆಕ್ಷನ್.
ಕಣ್ಣಲ್ಲಿ ರಿಯಾಕ್ಷನ್ ಕೊಡ್ತಿದ್ದೀರಾ?
ಆ ಕಡೆ ಎಲ್ಲ ನೋಡ್ದೆ. ರೆಡಿ, ಕಣ್ಣೇ ನೋಡ್ಕೊಂಡು ಹೇಳು. ಆಕ್ಷನ್.
ಕಣ್ಣು.
ಆಕ್ಷನ್.
ಹಾ.
ನನ್ನ ನೋಡ್ಬಾರ್ದು, ಅವನ ಕಣ್ಣನ್ನೇ ನೋಡ್. ಆ ನಂಗೆಲ್ಲ ಗೊತ್ತಾಗತ್ತೆ. ಕಣ್ಣು ನೋಡ್ಕೊಂಡು ಹೇಳು. ಹಾ, ಕಣ್ಣು ನೋಡ್ಕೊಂಡು ಹೇಳು. ಮನ್ಸಲ್ಲಿ ಬೈಕೋತಿದ್ದೀರಲ್ಲ, ಬೈರಿ ಬೈರಿ. ಆಕ್ಷನ್.
ಮನ್ಸಲ್ಲಿ ಬಗ್ಗೆ.
ಹಂಗಲ್ಲ, ಮನ್ಸಲ್ಲಿ ಬೈಕೋತಿದ್ದೀರಲ್ಲ.
ಹೆಂಗ್ ಬರ್ಬೇಕದು?
ಹಾ, ಆಕ್ಷನ್.
ಮನ್ಸಲ್ಲಿ ಬೈಕೋತಿದ್ರಲ್ಲ, ಬೈಕಲ್ಲಿ ಬೈಲಿ.
ಕರೆಕ್ಟ್, ಬೈಕೊಳ್ಳಿ ಬೈಕೊಳ್ಳಿ, ಕರೆಕ್ಟ್ ಆಗಿದೆ.
ಬೈಕಲ್ಲಿ.
ಮನ್ಸಲ್ಲಿ ಬೈಕೋತಿದ್ದೀರಲ್ಲ. ಆಕ್ಷನ್.
ಮನ್ಸಲ್ಲಿ ಬೈಕೋತಿ.
ಅಲ್ಲ, ಕಣ್ಣು ನೋಡು, ಕಣ್ಣು ನೋಡು. ಆಕ್ಷನ್.
ಮನ್ಸಲ್ಲಿ ಬೈಕ್ ನೋಡ್ಬಿಟ್ಟೆ.
ಹಾ, ನೋಡ್ಬಿಟ್ಟೆ. ರೆಡಿ, ಆಕ್ಷನ್. ಮನ್ಸಲ್ಲಿ ಬೈಕೋತಿದ್ದೀರಲ್ಲ, ಬೈಕೊಳ್ಳಿ ಬೈಕೊಳ್ಳಿ. ಆಕ್ಷನ್.
ಮನ್ಸಲ್ಲಿ ಬೈಕೋತಿದ್ರ.
ಅದಲ್ಲ, ಎಕ್ಸ್ಪ್ರೆಷನ್. ಮನ್ಸಲ್ಲಿ ಬೈಕೋತಿದ್ದೀರಲ್ಲ. ಆಕ್ಷನ್.
ಮನ್ಸಲ್ಲಿ ಬೈಕೋತಿದ್ರ.
ಬೈಕಲ್ಲಿ ಬೈಕಲ್ಲಿ ಬೈಕಲ್ಲಿ.
ಇನ್ನೊಂದ್ಸಲ ಡೌಟ್ ಇತ್ತು. ಒಂದ್ಸಲ ಬೈಕೋತಿದ್ದೀರಲ್ಲ ಕುತ್ತಿಗೆಯಿಂದ ಹಿಂಗೆ ಹಿಂಗೆ ಕೇಳು. ಆ್ಯಕ್ಷನ್.
ಒಂದ್ಸಲ ಬೈಕ್ ಕೂತಿದ್ದೀರಲ್ಲ.
ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು.
ಬೈಕಲ್ಲಿ ಬೈಕಲ್ಲಿ.
ಒಂದ್ಸಲ ಬೈಕೋತಿದ್ದೀರಲ್ಲ, ನೋಡ್ತಾ ಇರು ಕಣ್ಣು. ಆ್ಯಕ್ಷನ್.
ಮನ್ಸಲ್ ಬೈಕ್.
ಕಣ್ಣು ಕಣ್ಣು ನೋಡ್ಬೇಕು, ಅವ್ರನ್ನೆಲ್ಲ ನೋಡಬಾರ್ದು. ಅವ್ರನ್ನ ನೋಡಿದ್ರೆ ಮನೆ ಕರ್ಕೊಂಡು ಹೋಗ್ತಾರೆ ಇವಾಗ. ರೆಡಿ ರೆಡಿ, ನೋಡ್ತಾ ಇರು ಕಣ್ಣು ಕಣ್ಣು. ಆ್ಯಕ್ಷನ್.
ಮನ್ಸ್.
ಆ್ಯಕ್ಷನ್.
ಅಮ್ಮ.
ನನ್ನ ನೋಡ್ಬೇಡ. ರೆಡಿ ರೆಡಿ, ಅಣ್ಣ ನೋಡ್ತಾ ಇರು. ಆ್ಯಕ್ಷನ್.
ಅಮ್ಮ, ಲೇಟ್ ಆಯ್ತು, ಬಾ ಹೋಗೋಣ.
ಅಣ್ಣ ನೋಡ್ಕೊಂಡು ನಡಿ ಹೋಗೋಣ. ಹಾಂ, ಕಣ್ಣು ನೋಡು. ಆ್ಯಕ್ಷನ್.
ಅಮ್ಮ, ಬಾ ಹೋಗೋಣ.
ಲೇಟ್ ಆಯಿತು, ಬಾ ಹೋಗೋಣ. ಅಮ್ಮ ಲೇಟ್ ಆಯಿತು, ಬಾ ಹೋಗೋಣ. ರೆಡಿ, ನೋಡ್ತಾ ಇರು. ಅಣ್ಣನ ನೋಡು ಫಸ್ಟು. ಆ್ಯಕ್ಷನ್.
ಅಮ್ಮ, ಲೇಟ್ ಆಯ್ತು, ಬಾ.
ಹಾಂ ರೆಡಿ, ಬಾ ಹೋಗೋಣ. ನನ್ನ ನೋಡಿದೆ. ರೆಡಿ, ಆ್ಯಕ್ಷನ್. ಅಣ್ಣ ನೋಡ್ತಾ ಇರೋ. ಆ್ಯಕ್ಷನ್.
ಅಮ್ಮ, ಬಾ ಹೋಗೋಣ.
ಆ್ಯಕ್ಷನ್. ನೋಡು ನೋಡು ನೋಡು, ಕಣ್ಣು ನೋಡ್ತಾ ಇರೋ. ಅಯ್ಯೋ, ಇದೇನು ಹಿಂಗೆ ಹಿಂಗೆ ಬರ್ತಿದ್ದೀರಾ? ಆ್ಯಕ್ಷನ್.
ಅಯ್ಯೋ, ಇದ್ಯಾಕೆ ಹಿಂಗ್ ಹಿಂಗ್ ಬರ್ತಿದ್ಯಾ?
ಇದೇನು ಇದೇನು ಹಿಂಗೆ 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 ಬರ್ತಿದ್ದೀರಾ? ಇದೇನು?
ಇದ್ಯಾಕೆ?
ಹಾಂ, ಇದ್ಯಾಕೆ ಹಿಂಗೆ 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 ಬರ್ತಿದ್ದೀರಾ? ನೋಡ್ತಾ ಇರು. ನೀನು ಸ್ವಲ್ಪ ಮೂಮೆಂಟ್ ಕೊಡು ಆ್ಯಕ್ಷನಲ್ಲಿ. ನೋಡ್ತಾ ಇರು. ಆ್ಯಕ್ಷನ್.
ರೀ, ದಾರಿ ಬಿಡ್ರಿ.
ಇನ್ನೂ ಜೋರು ಕೋಪದಲ್ಲಿ. ರೀ ದಾರಿ ಬಿಡ್ರಿ.
ನಡಿ.
ಹಾ, ಜೋರು ಕುತ್ತಿಗೆ ಎಲ್ಲ ಆಕ್ಟ್ ಮಾಡಬೇಕು. ರೀ ದಾರಿ ಬಿಡ್ರಿ.
ರೀ, ದಾರಿ ಬಿಡ್ರಿ.
ಆ್ಯಕ್ಷನ್. ನಡೀರಿ ನಡೀರಿ, ಹತ್ರ ಬಾ. ಆ್ಯಕ್ಷನ್. ರೆಡಿ ರೆಡಿ ರೆಡಿ, ತಳ್ಕೊಂಡು ಹೋಗ್ಬೇಕು ಕೋಪದಲ್ಲಿ. ರೆಡಿ ರೆಡಿ ಪುಟ್ಟ. ಆಕ್ಟ್ ನೋಡ್ತಾ ಇರು, ಕಣ್ಣು ನೋಡ್ತಾ ಇರು. ಆ್ಯಕ್ಷನ್.
ನಡೀರಿ ನಡೀರಿ.
ನಗ್ಬಾರ್ದು ನಗ್ಬಾರ್ದು ನಗ್ಬಾರ್ದು, ಟೈಟಾಗಿ ನಡ್ರಿ ನಡೀರಿ. ಕೋಪ ಕೋಪ. ಆ್ಯಕ್ಷನ್.
ನಡೀರಿ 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 ನಡೀರಿ.
ನನ್ನ ನೋಡ್ದ, ನನ್ನನ್ನು ನೋಡಬಾರ್ದು. ಜೋಬಿಂದ ಕೈ ತೆಗಿ. ಹಂಗೆ ನೋಡಮ್ಮ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ. ಆ್ಯಕ್ಷನ್
ನೋಡವ್ವ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
ಅಂತ ನೋಡಬೇಕು. ಕರೆಕ್ಟಾಗಿತ್ತು. ನೋಡಮ್ಮ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ. ಸರಿ, ಕರೆಕ್ಟಾಗಿತ್ತು ವಾಯ್ಸು. ನೋಡು, ಕಣ್ಣು ನೋಡು, ಕಣ್ಣು. ರೆಡಿ ರೆಡಿ, ಕಣ್ಣು ನೋಡು, ಕಣ್ಣು ನೋಡು. ಆ್ಯಕ್ಷನ್. ಇರು, continuity continuity. Action. Dialogue ಮರ್ತೋಯ್ತಾ? ನೋಡಮ್ಮ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
ಹಾಂ, ರೆಡಿ ರೆಡಿ.
ಕೊಡ್ತಿದ್ದಾನೆ.
ಹಾಂ, ರೆಡಿ ರೆಡಿ, ನೋಡ್ತಾ ಇರು. ನೋಡಮ್ಮ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ. ಆ್ಯಕ್ಷನ್.
ನೋಡವ್ವ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ
ಅಂತ ನೋಡ್ಬೇಕು ಇವನನ್ನ ಗುರಾಯಿಸಿ. ಫಸ್ಟು ಎಂಡು ಎರಡು ಸಲನೂ ನೋಡಬೇಕು. ಆಕ್ಷನ್. ಫಸ್ಟು ಹಿಂಗನ್ ರೆಡಿ ರೆಡಿ, ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ. ಆಕ್ಷನ್. ನನ್ನ ನೋಡಬೇಡ, ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್.
ಅಮ್ಮ ನೋಡಮ್ಮ.
ಅದಲ್ಲ, ನೋಡಮ್ಮ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ, ಉಸಿರಲ್ಲೇ ಮಾತಾಡಬೇಕು. ಆಕ್ಷನ್. ನೋಡ್ತಾ ಇರು, ನೋಡ್ತಾ ಇರು, ಉಸಿರಲ್ಲೇ. ಆಕ್ಷನ್.
ನೋಡಮ್ಮ, ಸುಮ್ಮನೆ ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ
ಅಂತ ನೋಡ್ಬೇಕು ಸಡನ್ ಆಗಿ. Ready ready ready, one more.
ಹೆಂಗೆ?
ಯಾಕೆ ಅಂತ ಹೇಳಿದ್ರೆ ಹಿಂಗೆ ನೋಡಮ್ಮ, ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
2 ಸಲ ನೋಡು.
ಹಾ ಹೌದು, ನೋಡ್ತಾ ಇರು, ಏದುಸಿರು ಬಿಟ್ಟುಕೊಂಡು. ಆಕ್ಷನ್.
ನೋಡಮ್ಮ, ಸುಮ್ ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
ಕಣ್ಣು ನೋಡು, ಎಲ್ಲಿ ನೋಡ್ತೀಯ? ಹೊಟ್ಟೆ ಎಲ್ಲ ನೋಡ್ತೀಯಾ? ಕಣ್ಣು ನೋಡು, ನೋಡು. ಆಕ್ಷನ್.
ನೋಡಮ್ಮ, ಸುಮ್ ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
ಅಂತ. ಹಾ ರೆಡಿ, ಸುಸ್ತಾಗಿರತ್ತಲ್ಲ ತಳ್ಳಿ. Ready, action.
ನೋಡಮ್ಮ, ಸುಮ್ ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ.
ಆಕ್ಷನ್.
ಮೇಡಮ್, ಅದು ನೀವೆಲ್ಲೋ
ಜೋರ್ ಜೋರ್ ಮಾತಾಡ, ಅಲ್ಲಿ ಆಟೋನು ಇದೆ ನೋಡು, ಡಗ್ ಡಗ್. ಆಕ್ಷನ್.
ಮೇಡಮ್, ನಿಮ್ಮ ಜೊತೆ ಮಾತಾಡ್ಬೇಕಾಗಿತ್ತು. ನೀವೆಲ್ಲ ಹೊರಟಿದ್ದೀರ, ಮಾತಾಡ್ಬೇಕು.
ಅದಲ್ಲ
ನೀವೆಲ್ಲ ಹೊರಟಿದ್ದೀರ.
ಅಲ್ಲ, ಇವನ ನೋಡಿ, ನೀವೆಲ್ಲ ಹೊರಟಿದ್ದೀರ ಅಂತ ಅನ್ಸುತ್ತೆ, ಆ ರಿಯಾಕ್ಷನ್ ಬೇಕು. ಆಕ್ಷನ್.
ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನೀವೆಲ್ಲ ಹೊರಟಿ
ಅಲ್ಲ, ಅವನ ನೋಡು, ಆ ನೋಡಿ ಒಂದು ರಿಯಾಕ್ಷನ್ ಕೊಡು. ಬೈತಾ ಇದ್ದಾನಲ್ಲ ಅದ ಭುವನ್, ನೀವೆಲ್ಲ ಹೊರಟಿದ್ದೀರ ಅನ್ಸುತ್ತೆ ಅದು. ಆಕ್ಷನ್.
ಮಾತಾಡ್ಬೇಕಾಗಿತ್ತು. ನೀವೆಲ್ಲ ಹೊರಟಿದ್ದೀರ.
ಅದಲ್ಲ ಪುಟ್ಟ, ಅವನ ನೋಡಿ ಒಂದು ರಿಯಾಕ್ಷನ್ ಕೊಡು. ನೀವೆಲ್ಲ ಹೊರಟಿದ್ದೀರ ಅನ್ಸುತ್ತೆ ಅದು. ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್.
ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನೀವೆಲ್ಲ ಹೊರಟಿಬೇಕಾಗಿತ್ತು.
ಅದಲ್ಲ,
ಎಷ್ಟೊತ್ತಿಗೆ?
ನೀವೆಲ್ಲ ಹೊರಟಿದ್ದೀರ ಅನ್ಸುತ್ತೆ. Ready ready, action.
Madam, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ನೀವೆಲ್ಲ
Ready, one more. Voice ಕೇಳಿಸಲ್ಲ, ನಾನು ಬಿಡೋದೇ ಇಲ್ಲ, ಇಡೀ ದಿನ ಶೂಟಿಂಗ್ ಮಾಡ್ತಿರ್ತೀನಿ. ಆಕ್ಷನ್.
ಮೇಡಮ್, ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಆಕ್ಷನ್. ರೆಡಿ, ಕೇಳಿಸ್ಲಿಲ್ಲ, ಜೋರಾಗಿ ಹೇಳು Manvith. Ready, one more, action.